ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸಾಕಷ್ಟು ಜನ ತುಂಬಾ ದಿನದಿಂದ ಕಮೆಂಟ್ ಮಾಡ್ತಾ ಇದ್ದೀರಾ, ಅನಿತಾ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಇದ್ದಂತ ಮಹಿಳೆಯರಿಗೆ ಮೂರ್ ಮೂರ್ ಸಾವಿರ ರೂಪಾಯಿ ಕೊಡ್ತಾರಂತೆ ಮೋದಿ ಸರ್ಕಾರದಿಂದ ಅಂತ ಹೇಳ್ಬಿಟ್ಟು. ಹಾಗೆ ಹೊಸದಾಗಿ ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಮಾಡಿಸಿದವ್ರಿಗೂ ಕೂಡ ಈಗ ಆಲ್ರೆಡಿ ಮೂರ್ ಮೂರ್ ಸಾವಿರ ರೂಪಾಯಿ ಹಣ ಬರ್ತಾ ಇದೆ ನಮ್ಮೂರ್ನಲ್ಲಿ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ. ಇಲ್ಲಿ ಒಂದು ಸ್ಕ್ರೀನ್ ಶಾಟ್ ಕೂಡ ಹಾಕ್ತೀನಿ ನೋಡಿ. ಈಗ ಒಂದು ನಿನ್ನೆ ಅಥವಾ ಮೊನ್ನೆ ಯಾರೋ ಕಮೆಂಟ್ ಹಾಕಿದ್ದಾರೆ, ಮೇಡಮ್ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಮಾಡಿಸಿದ್ರೆ ಮೂರ್ ಸಾವಿರ ಬರುತ್ತೆ ಅಂತ, ಮಾಡ್ಸಿರೋರ್ಗೆ ಮೋದಿ ಸರ್ಕಾರದಿಂದ ಅಮೌಂಟ್ ಬಂದಿದೆ, ನಾವು ಫೇಕ್ ಅಂತ ಮಾಡ್ಸಿರ್ಲಿಲ್ಲ, ಈಗ ಮಾಡ್ಸಿದ್ರೆ ನಮ್ಗೆ ದುಡ್ಡು ಬರುತ್ತಾ, ಇದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸಿ ಅಂತ ಹೇಳಿ ಕೇಳಿದೀರಾ. ಸೊ ನೀವು ಮಾತ್ರ ಅಲ್ಲ, ಸಾಕಷ್ಟು ಜನಗಳು ಈ ರೀತಿ ಆಲ್ರೆಡಿ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ನ ಮಾಡಿಸ್ಕೊಂತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಡ್ತೀನಿ, ಓಕೆನಾ? ಸೊ ಪೋಸ್ಟ್ ಆಫೀಸ್ ನಲ್ಲೇ ಅಕೌಂಟ್ ನ ಮಾಡಿಸ್ಬೇಕಾ ಅಥವಾ ಬೇರೆ ಯಾವ್ದಾದ್ರು ಅಕೌಂಟ್ ನಲ್ಲಿ ಮಾಡಿಸಿದ್ರು ಕೂಡ ನಿಮ್ಗೆ ದುಡ್ಡು ಬರುತ್ತಾ? ಹಾಗಾದ್ರೆ ಯಾವ್ದಿದು ಯೋಜನೆ, ಮೂರ್ ಸಾವಿರ ರೂಪಾಯಿ ಮೋದಿ ಸರ್ಕಾರದಿಂದ ಬರುತ್ತೆ ಅಂದ್ರೆ ಹೇಗ್ ಕೊಡ್ತಾರೆ ನಿಮ್ಗಳಿಗೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಡ್ತೀನಿ. ಜಸ್ಟ್ ತಮ್ನೈಲು ಮತ್ತೆ ಟೈಟಲ್ ನೋಡ್ಬಿಟ್ಟು ಡಿಸೈಡ್ ಮಾಡಕ್ ಹೋಗ್ಬೇಡಿ, ನೀವು ಫುಲ್ ವಿಡಿಯೋನ ನೋಡ್ಬೇಕು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋ ನೋಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ನೀವು ಮಧ್ಯದಲ್ಲಿ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಮತ್ತೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗತ್ತೆ, ಓಕೆನಾ? ಸೊ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ ಹಾಗೆ ಪುಣ್ಯ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ ನಿಮ್ಗೆ ಮೋದಿ ಸರ್ಕಾರದಿಂದ ಖಂಡಿತವಾಗ್ಲೂ ಮೂರ್ ಮೂರ್ ಸಾವಿರ ರೂಪಾಯಿ ಹಣ ಬರುತ್ತೆ, ಓಕೆನಾ? ಅದು ಪಿಂಚಣಿ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಅದ್ರ ಹೆಸರು ಬಂದು ಪ್ರಧಾನ್ ಮಂತ್ರಿ ಶ್ರಮಯೋಗಿ ಮಾನ್ ಧನ್ ಯೋಜನೆ ಅಂತ ಹೇಳ್ಬಿಟ್ಟು. ಆ ಯೋಜನೆ ಅಡಿ ಮಹಿಳೆಯರಿಗೂ ಕೂಡ ಕೊಡ್ತಾರೆ, ಪುರುಷರಿಗೂ ಕೂಡ. ನಿಮ್ಗೆ ಅರವತ್ತು ವರ್ಷ ಕಂಪ್ಲೀಟ್ ಆದ್ಮೇಲೆ ಪ್ರತಿ ತಿಂಗಳು ಖಂಡಿತವಾಗ್ಲೂ ಮೂರ್ ಮೂರ್ ಸಾವಿರ ರೂಪಾಯಿ ಹಣ ಬರುತ್ತೆ. ಸೊ ಒಂದು ಮನೆಯಲ್ಲಿ ಗಂಡ ಮತ್ತೆ ಹೆಂಡತಿ ಇಬ್ರು ಕೂಡ ಅದಕ್ಕೆ ಅರ್ಜಿಯನ್ನ ಹಾಕೋಬಹುದು, ಓಕೆನಾ? ಸೊ ಹಾಗಾದ್ರೆ ಆ ಒಂದು ಯೋಜನೆಗೆ ನೀವು ಯಾವ ರೀತಿ ಅರ್ಜಿಯನ್ನ ಹಾಕೋದು, ಸೊ ಅದಕ್ಕೆ ಏನೇನೆಲ್ಲ ರೂಲ್ಸ್ ಅಂಡ್ ಕಂಡೀಷನ್ಸ್ ಇದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈಗ ಪೋಸ್ಟ್ ಆಫೀಸ್ ನಲ್ಲಿ ಹಾಗಾದ್ರೆ ಅಕೌಂಟ್ ಇದ್ರೆ ಮಾತ್ರ ನಿಮ್ಗೆ ದುಡ್ಡು ಬರುತ್ತಾ ಅನ್ನೋದಾದ್ರೆ ಖಂಡಿತವಾಗ್ಲೂ ಸುಳ್ಳು, ಓಕೆನಾ? ಸೊ ಇಲ್ಲಿ ಅದೇ ಆಗಿರೋದು. ಇಲ್ಲಿ ಜನ ಮರುಳೋ ಜಾತ್ರೆ ಮರುಳೋ ಅನ್ನೋ ರೀತಿನಲ್ಲಿ ಅಕ್ಕಪಕ್ಕದ ಮನೆಯವರು ನಾವು ಮಾಡಿಸ್ ಬಂದಿದೀವಿ, ನೀವು ಮಾಡಿಸ್ ಹೋಗ್ರಿ, ದುಡ್ಡು ಬರುತ್ತಂತೆ, ಏನು ಮೋದಿ ಸರ್ಕಾರದಿಂದ ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಇದ್ರೆ ಅಂತ ಅನ್ಬಿಟ್ಟು ಸೊ ಒಬ್ರು ಇಬ್ರಿಗೆ ಹೇಳ್ತಾರೆ, ಇಬ್ರು ಇಪ್ಪತ್ ಜನಕ್ಕೆ ಹೇಳ್ತಾರೆ, ಇಪ್ಪತ್ ಜನ ಎರಡ್ ಸಾವಿರ ಜನಕ್ಕೆ ಹೇಳ್ತಾರೆ. ಸೊ ಈ ರೀತಿಯಾಗಿ ಬಾಯಿ ಮಾತಿಂದ ಈ ಒಂದು ಸುದ್ದಿ, ಸುಳ್ಳು ಸುದ್ದಿ ಹರಿದಾಡ್ತಾ ಇದೆ. ಸೊ ಇಲ್ಲಿ ನಮ್ ಜನಗಳು ಏನ್ ಮಾಡ್ತಾರೆ ಪಾಪ, ಸೊ ಈಗ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಮಾಡಿಸಿದ್ವಿ ಅಂತ ಹೇಳಿದ್ರೆ ಏನ್ ಖರ್ಚಾದ್ರೆ ನಮ್ದು ಇನ್ನೂರು ರೂಪಾಯಿ ಖರ್ಚಾಗುತ್ತಪ್ಪ ಒಂದು ಅಕೌಂಟ್ ಓಪನ್ ಮಾಡಿಸ್ಲಿಕ್ಕೆ, ಬಂದ್ರೆ ಮೂರ್ ಸಾವಿರ ರೂಪಾಯಿ ದುಡ್ಡು ಬರುತ್ತಲ್ವಾ ಮೋದಿ ಸರ್ಕಾರದಿಂದ, ನಾವು ಮಾಡ್ಸೋಣ ಬಿಡು, ಸೊ ಇನ್ನ ನಿಮ್ ಜೊತೆ ಇನ್ಯಾರೋ ನೋಡ್ತಾರೆ, ಏ ಇನ್ನೂರು ರೂಪಾಯಿ ಅಲ್ವಾ ನಾವು ಮಾಡ್ಸೋಣ ಬಿಡು ಅಂತ ಹೇಳ್ಬಿಟ್ಟು ಸೊ ತುಂಬಾ ಜನಗಳು ಏನ್ ಮಾಡ್ತಾ ಇದಾರೆ ಅಂದ್ರೆ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ನ ಓಪನ್ ಮಾಡಿಸ್ತಾ ಇದ್ದಾರೆ, ಓಕೆನಾ? ಸೊ ದಯವಿಟ್ಟು ಹೇಳ್ತೀನಿ, ನೀವು ಪೋಸ್ಟ್ ಆಫೀಸ್ಗೆ ಹೋಗ್ಬಿಟ್ಟು ಅಕೌಂಟ್ ಮಾಡಿಸಿದ ತಕ್ಷಣ ನಿಮ್ಗೆ ಮೋದಿ ಸರ್ಕಾರ ಮೂರ್ ಸಾವಿರ ರೂಪಾಯಿ ಹಣವನ್ನ ಹಾಕೋದಿಲ್ಲ, ಓಕೆನಾ? ಸೊ ಯಾಕೆ ಹಾಕ್ತಾರೆ? ಸುಮ್ ಸುಮ್ನೆ ನಿಮ್ಮ ಹತ್ರ ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಇತ್ತು ಅಂದ್ರೆ ದುಡ್ಡು ಬಂದ್ಬಿಡುತ್ತಾ?
ಖಂಡಿತವಾಗ್ಲೂ ಇಲ್ಲ. ನಿಮ್ಗೆ ನಿಮ್ಮ ಊರ್ನವ್ರಾಗಿರ್ಲಿ, ನಿಮ್ಮ ರಿಲೇಟಿವ್ಸ್ ಗಾಗಿರ್ಲಿ, ನಿಮ್ಗೆ ಗೊತ್ತಿರೋರೆ ನಮ್ಗೆ ಹಣ ಬಂತಪ್ಪ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಮಾಡಿಸಿದ ತಕ್ಷಣ ಅಂದ್ರೆ ಅದು ಖಂಡಿತವಾಗ್ಲೂ ಸುಳ್ಳು. ಆ ರೀತಿ ಯಾವ ಒಂದು ಯೋಜನೆ ಕೂಡ ಇಲ್ಲ, ಓಕೆನಾ? ಸೊ ಇದು ಸುಳ್ಳು ಸುದ್ದಿ ಅಂತ ಹೇಳಿ ಫಸ್ಟ್ ಪಬ್ಲಿಕ್ ಆಗಿರೋದೇ ವೆಬ್ಸೈಟ್ ಮುಖಾಂತರ, ಓಕೆನಾ? ಅಂದ್ರೆ ಈಗ ನೀವು ನೋಡ್ತೀರಾ ಅಲ್ವಾ ಗೂಗಲ್ ಅಲ್ಲೆಲ್ಲ, ಸೊ ಅಲ್ಲಿಂದಾನೇ ಯಾರೋ ಒಬ್ರು ಈ ರೀತಿ ಸುಳ್ಳು ಸುದ್ದಿಯನ್ನ ಹರಿ ಬಿಟ್ಬಿಟ್ಟಿದ್ದಾರೆ. ಸೊ ಅಲ್ಲಿಂದ ಏನಾಯ್ತು ಅಂದ್ರೆ ಇದು ಜನಗಳಿಗೆ ರೀಚ್ ಆಗ್ತಾ ಹೋಯ್ತು. ಸೊ ಆ ವಿಡಿಯೋ ನೋಡಿದಾಗ ಜನಗಳು ಯಾರ್ದೋ ಬೇರೆಯವ್ರದ್ದು ವಾಟ್ಸ್ಆಪ್ಗೆಲ್ಲ ಶೇರ್ ಮಾಡ್ತಾರೆ, ಅದು ತುಂಬಾ ಜನಗಳಿಗೆ ರೀಚ್ ಆಗುತ್ತೆ. ಸೊ ಈ ರೀತಿಯಾಗಿ ಪೋಸ್ಟ್ ಆಫೀಸ್ಗೆ ಅಕೌಂಟ್ ಮಾಡಿಸ್ತೀವಿ ಅಕೌಂಟ್ ಮಾಡಿಸ್ತೀವಿ ನಮಗೆ ಮೂರ್ ಸಾವಿರ ರೂಪಾಯಿ ಮೋದಿಜಿ ಅವರು ಕೊಡ್ತಾರೆ ಅಂತ ಹೇಳಿ ಜನಗಳೆಲ್ಲ ಮರಳಾಗ್ತಾ ಇದ್ದಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ಇದನ್ನ ಮರ್ತ್ ಬಿಡಿ. ನಿಮ್ಗೆ ಪೋಸ್ಟ್ ಆಫೀಸ್ಗೆ ಹೋಗಿ ಅಕೌಂಟ್ ಮಾಡಿಸಿದ್ರೆ ಯಾವುದೇ ರೀತಿ ಮೂರ್ ಸಾವಿರ ರೂಪಾಯಿ ಹಣ ಬರೋದಿಲ್ಲ, ಓಕೆನಾ? ಸೊ ಈಗ ಇದಂತೂ ಕನ್ಫರ್ಮ್ ಆಯ್ತು ನಿಮ್ಗೆ. ಹಾಗಾದ್ರೆ ಈಗ ಮೂರ್ ಸಾವಿರ ರೂಪಾಯಿ ಹಣ ಬರುತ್ತೆ ಶ್ರಮಯೋಗಿ ಮಾನ್ಧನ್ ಯೋಜನೆ ಪ್ರಧಾನ ಮಂತ್ರಿ ಅವ್ರದ್ದು ಅಂತ ಹೇಳಿದ್ರಲ್ಲ ಅನಿತಾ, ಅದೇ ಬರುತ್ತೆ ಅಂತ ಹೇಳಿ ನೀವು ಕೇಳ್ಬೋದು, ಓಕೆನಾ? ಸೊ ಇಲ್ಲಿ ಇದೇ ಇಲ್ಲಿ ಕನ್ಫ್ಯೂಷನ್ ಆಗಿರುವಂತದ್ದು ಜನಗಳಿಗೆ. ಸೊ ಇಲ್ಲಿ ಪ್ರಧಾನ ಮಂತ್ರಿ ಶ್ರಮಯೋಗಿ ಯೋಜನೆ ಅಂತ ಯಾರು ಮಾಡ್ಸಿರ್ತೀರಾ ಅಪ್ಲಿಕೇಶನ್ ಹಾಕಿ ಅವರಿಗೆ ಮೂರ್ ಸಾವಿರ ರೂಪಾಯಿ ಬರುತ್ತೆ. ಅದು ನಿಮ್ದು ಪೋಸ್ಟ್ ಆಫೀಸ್ ಅಲ್ಲಾದ್ರೂ ಅಕೌಂಟ್ ಇರ್ಲಿ ಅಥವಾ ಬೇರೆ ಇನ್ ಯಾವ್ದಾದ್ರೂ ಅಕೌಂಟ್ ಇರ್ಲಿ, ನಿಮ್ದು ಕೆನರಾ ಬ್ಯಾಂಕ್ ಆಗ್ಲಿ, ಕಾವೇರಿ ಗ್ರಾಮೀಣ ಬ್ಯಾಂಕ್ ಆಗ್ಲಿ, ಕರ್ನಾಟಕ ಬ್ಯಾಂಕ್ ಆಗ್ಲಿ, ನಿಮ್ಗೆ ಯಾವ್ದೇ ಬ್ಯಾಂಕ್ ಅಕೌಂಟ್ ಇದ್ರೂ ಕೂಡ ನಿಮ್ಗೂ ಕೂಡ ಮೂರ್ ಸಾವಿರ ರೂಪಾಯಿ ಬರುತ್ತೆ. ಆದ್ರೆ ನೀವು ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು. ಇಲ್ಲಿ ಕನ್ಫ್ಯೂಸ್ ಆಗಕ್ ಹೋಗ್ಬೇಡಿ. ಬೇರೆ ಎಲ್ಲೇ ನೀವು ವಿಡಿಯೋನ ನೋಡಿದ್ರು ಕೂಡ ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಮಾಡಿಸಿದ ತಕ್ಷಣ ಮೂರ್ ಸಾವಿರ ಬರುತ್ತೆ ಅಂದ್ರೆ ಯಾರಿಗೂ ಬರಲ್ಲ, ಓಕೆನಾ? ಹಾಗಾದ್ರೆ ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಗೆ ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೇಕು ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನೀವು ಯಾವುದೇ ಒಂದು ನಿಮ್ಮ ಹತ್ತಿರದ ಸೈಬರ್ ಸೆಂಟರ್ ಗಳಿಗೆ ಹೋದ್ರು ಕೂಡ ಸೊ ಈ ಒಂದು ಯೋಜನೆ ಹೆಸರನ್ನ ಹೇಳಿದ್ರೆ ಅಪ್ಲಿಕೇಶನ್ ಹಾಕೊಡ್ತಾರೆ. ಅಥವಾ ನಿಮ್ಮ ಊರಿನಲ್ಲೇ ಸಿ ಎಸ್ ಸಿ ಸೇವಾ ಕೇಂದ್ರಗಳು ಅಂತ ಇರುತ್ತೆ ಅಲ್ವಾ, ಅಂದ್ರೆ ಸಿ ಎಸ್ ಸಿ ಸೆಂಟರ್ ಗಳಿಗೆ ಹೋದ್ರಿ ಅಂತ ಅಂದ್ರೆ ಸೊ ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ, ಸೊ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು. ಅರವತ್ತು ವರ್ಷ ಆದ್ಮೇಲೆ ನಮ್ಗೆ ಮೂರ್ ಮೂರ್ ಸಾವಿರ ರೂಪಾಯಿ ಪಿಂಚಣಿ ಸಿಗುತ್ತಂತಲ್ಲ ಅಂತ ಕೇಳಿದ್ರೆ ಅವರು ಕೂಡ ನಿಮ್ಗೆ ಅಪ್ಲಿಕೇಶನ್ ಹಾಕಿ ಕೊಡ್ತಾರೆ, ಓಕೆನಾ? ಸೊ ಇದಕ್ಕೆ ನೀವು ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿದ್ರೆ ನೀವು ಹದಿನೆಂಟು ವರ್ಷದ ಮೇಲ್ಪಟ್ಟಿರ್ಬೇಕು, ಹಾಗೆ ನಲ್ವತ್ತು ವರ್ಷದ ಒಳಗಡೆ ಇರಬೇಕು, ಓಕೆನಾ? ಸೊ ಈ ಒಂದು ಏಜ್ ಅವರು ಮಾತ್ರನೇ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ ಆಗುವಂತದ್ದು. ಹಾಗೆ ನೀವು ಗವರ್ನಮೆಂಟ್ ಜಾಬ್ ಅಲ್ಲಿ ಇರೋ ಹಾಗಿಲ್ಲ. ಸೊ ಅಂಡ್ ನಿಮ್ಮ ಒಂದು ತಿಂಗಳ ಸಂಬಳ ಈಗ ಪ್ರೈವೇಟ್ ಕಂಪ್ನಿನಲ್ಲಿ ಎಲ್ಲಾದ್ರೂ ವರ್ಕ್ ಮಾಡ್ತಿದ್ದೀರಾ ಅಂದ್ರೆ ಹದಿನೈದು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಹದಿನೈದು ಸಾವಿರಕ್ಕಿಂತ ಮೇಲ್ಪಟ್ಟವ್ರಿಗೆ ಇಲ್ಲಿ ಯಾವುದೇ ರೀತಿ ಯೋಜನೆಗೆ ಅಪ್ಲಿಕೇಶನ್ ಹಾಕೋ ಹಾಗಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಅಂಡ್ ನಾವ್ ಯಾವ್ದು ಕೆಲಸದಲ್ಲಿಲ್ಲ ಅನಿತಾ, ನಾವು ಹೌಸ್ ವೈಫ್ ಆಗಿದೀವಿ ಅಥವಾ ನಮ್ ಗಂಡ ರೈತರಾಗಿದ್ದಾರೆ, ನಾವೆಲ್ಲೂ ಹೊರಗಡೆ ಹೋಗಿ ಕೆಲಸ ಮಾಡೋದಿಲ್ಲ, ನಾವು ಎಲ್ಲೋ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡಿದೀವಿ ಅಥವಾ ಏನೋ ನಿಮ್ದೇ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ಕೊಂಡಿದೀವಿ ಅಷ್ಟೇ ಅಂತ ಅಂದ್ರೆ, ಸೊ ಇಲ್ಲಿ ಯಾರ್ ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು. ಹದಿನೆಂಟು ವರ್ಷದ ಮೇಲ್ಪಟ್ಟವರು, ನಲ್ವತ್ತು ವರ್ಷದ ಒಳಗಡೆ ಇರುವಂತವ್ರು, ಓಕೆನಾ? ಒಟ್ಟಾರೆ ಗೌರ್ಮೆಂಟ್ ಜಾಬ್ ಅಲ್ಲಿ ಇರೋ ಹಾಗಿಲ್ಲ, ಹಾಗೆ ಇ ಎಸ್ ಐ ಮತ್ತೆ ಪಿ ಎಫ್ ಸೌಲಭ್ಯ ನೀವು ತಗೋತಾ ಇರೋ ಹಾಗಿಲ್ಲ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದಿಷ್ಟು ಈಗ ನೀವು ಯಾರೆಲ್ಲ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳಿ ನಿಮಗೆ ಗೊತ್ತಾಯ್ತಲ್ವಾ? ಸೊ ನೆಕ್ಸ್ಟ್ ನೋಡೋದಾದ್ರೆ, ಹಾಗಾದ್ರೆ ನೀವು ಅರ್ಜಿ ಹಾಕ್ಲಿಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿ ನೋಡ್ಬಿಡೋಣ. ಸೊ ಡಾಕ್ಯುಮೆಂಟ್ಸ್ ಬಂದು ಜಸ್ಟ್ ನಿಮ್ದು ಆಧಾರ್ ಕಾರ್ಡ್ ಕೇಳ್ತಾರೆ, ಅದ್ರ ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ನ ಕೇಳ್ತಾರೆ, ಓಕೆನಾ? ಹಾಗೆ ನೀವು ಅಕೌಂಟ್ ಮಾಡಿಸ್ಬೇಕಾದ್ರೆ ಯಾರನ್ನ ನಾಮಿನಿಯಾಗಿ ಮಾಡ್ತೀರಾ ಅಂದ್ರೆ, ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ತೀರ್ಕೊಂಡ್ರಿ ಅಂತ ಹೇಳಿದ್ರೆ ನಿಮಗೆ ಪಿಂಚಣಿ ಬರುತ್ತಲ್ಲ ಅರವತ್ತು ವರ್ಷ ಆದ್ಮೇಲೆ ಮೂರ್ ಮೂರ್ ಸಾವಿರ ರೂಪಾಯಿ, ಅದು ಯಾರಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನೀವು ನಾಮಿನಿ ಕೊಡ್ಬೇಕಾಗತ್ತೆ. ಸೊ ಮುಂಚೆನೆ ಯೋಚನೆ ಮಾಡಿ, ನಾಮಿನಿನ ನಿಮ್ ಹೆಂಡತಿ ಕೊಡ್ತೀರಾ ಅಥವಾ ನಿಮ್ ಗಂಡನ್ ಕೊಡ್ತೀರಾ ಅಥವಾ ನಿಮ್ ಮಕ್ಳನ್ ಕೊಡ್ತೀರಾ, ಅವ್ರದ್ದು ಕೂಡ ಆಧಾರ್ ಕಾರ್ಡ್ ನ ತಗೊಂಡ್ ಹೋಗ್ಬೇಕಾಗತ್ತೆ, ಓಕೆನಾ? ಹಾಗೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕೊಟ್ಟಿರ್ತೀರಲ್ಲ, ಆ ಒಂದು ಮೊಬೈಲ್ ನ ನಿಮ್ಮ ಕೈಲಿ ಇಟ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಓ ಟಿ ಪಿ ಹೇಳ್ಬೇಕಾಗತ್ತೆ ಅಲ್ಲಿ, ಓಕೆನಾ? ಸೊ ಇದಿಷ್ಟೇ ಡಾಕ್ಯುಮೆಂಟ್ಸ್, ಆಧಾರ್ ಕಾರ್ಡ್ ಜೊತೆಗೆ ಬ್ಯಾಂಕ್ ಪಾಸ್ಬುಕ್ ಇಷ್ಟಿದ್ರೆ ಸಾಕು. ಸೊ ಇಷ್ಟು ಮಾಡಿದ ತಕ್ಷಣ ನಿಮ್ಗಳಿಗೆ ಅರವತ್ತು ವರ್ಷ ತುಂಬಿದ ಮೇಲೆ ಯಾರಿಗೂ ಮೂರ್ ಮೂರ್ ಸಾವಿರ ರೂಪಾಯಿ ಹಣನ ಮೋದಿ ಸರ್ಕಾರದವರು ಕೊಡೋದಿಲ್ಲ, ಓಕೆನಾ? ಸೊ ಇಲ್ಲಿ ನಿಮ್ಮ ಹತ್ರನೇ ಹಣನೂ ಕೂಡ ಕಟ್ಟಿಸ್ಕೋತಾರೆ ಪ್ರತಿ ತಿಂಗಳು, ಓಕೆನಾ? ಅದು ಜಾಸ್ತಿ ದುಡ್ಡೇನಲ್ಲ. ಸೊ ಮಿನಿಮಮ್ ಎಷ್ಟರಿಂದ ಸ್ಟಾರ್ಟ್ ಆಗತ್ತೆ ಅಂದ್ರೆ ಮೇ ಬಿ ಐವತ್ತೈದರಿಂದ ಸ್ಟಾರ್ಟ್ ಆಗತ್ತೆ ಅನ್ಸುತ್ತೆ, ಅಂದ್ರೆ ಐವತ್ತೈದು ರೂಪಾಯಿ, ಓಕೆನಾ? ಹಾ ಎಸ್ ಕರೆಕ್ಟ್, ಐವತ್ತೈದು ರೂಪಾಯಿಂದ ನೀವು ಹಣ ಕಟ್ಟಬೇಕಾಗತ್ತೆ. ಹೌದಾ, ನಾವ್ ಯಾವ ರೀತಿ ಕಟ್ಟೋದು ಅನಿತಾ ಹಾಗಾದ್ರೆ ಹಣನ ಅಂತ ಹೇಳಿ ನೀವು ಕೇಳೋದಾದ್ರೆ, ಫಾರ್ ಎಕ್ಸಾಂಪಲ್ ಈಗ ನೀವು ಹದಿನೆಂಟು ವರ್ಷದವ್ರು ಆಗಿರ್ತೀರಾ ಅಂತ ಅನ್ಕೊಳ್ಳಿ. ನೀವು ಹದಿನೆಂಟು ವರ್ಷ ಆಗಿದೆ ಅಂದ್ರೆ ಪ್ರತಿ ತಿಂಗಳು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ನಲ್ಲಿ ಸೊ ಈ ಒಂದು ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಅನ್ನೋ ಒಂದು ನಿಮ್ಮ ಅಕೌಂಟ್ಗೆ ಪ್ರತಿ ತಿಂಗಳು ನಿಮ್ಮ ಅಕೌಂಟ್ ಇಂದ, ಈಗ ಅರ್ಜಿಯನ್ನ ಹಾಕ್ಬೇಕಾದ್ರೆ ನೀವು ಪಾಸ್ಬುಕ್ ಕೊಟ್ಟಿರ್ತೀರಲ್ವಾ, ಯಾವ ಬ್ಯಾಂಕಿಗೆ ನಮ್ಗೆ ಅರವತ್ತು ವರ್ಷ ಆದ್ಮೇಲೆ ಮೂರ್ ಮೂರ್ ಸಾವಿರ ರೂಪಾಯಿ ಬರ್ಬೇಕು ಅಂತ ಹೇಳ್ಬಿಟ್ಟು, ಸೊ ಆ ಒಂದು ಬ್ಯಾಂಕ್ ಅಕೌಂಟ್ ಇಂದ ಪ್ರತಿ ತಿಂಗಳು ಐವತ್ತೈದು ರೂಪಾಯಿ ಕಟ್ಟಾಗ್ತಾ ಹೋಗುತ್ತೆ, ಓಕೆನಾ? ಸೊ ಇಲ್ಲಿ ನಿಮ್ದು ಐವತ್ತೈದು ರೂಪಾಯಿ ಕಟ್ಟಾಗತ್ತೆ. ಜೊತೆಗೆ ಇಲ್ಲಿ ಕೇಂದ್ರ ಸರ್ಕಾರ ಅಂದ್ರೆ ಮೋದಿಜಿ ಅವರ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ನಿಮ್ಗೆ ಅದ್ರ ಜೊತೆಗೆ ಐವತ್ತೈದು ರೂಪಾಯಿನ ನಿಮ್ಮ ಒಂದು ಪ್ರಧಾನ ಮಂತ್ರಿ ಶ್ರಮಯೋಗ ಮಾನ್ಧನ್ ಯೋಜನೆ ಅಂತ ಇದೆಯಲ್ಲ ಆ ಅಕೌಂಟ್ಗೆ ಹಾಕ್ತಾ ಹೋಗುತ್ತೆ. ನಿಮ್ಮ ಹತ್ರ ಎಷ್ಟು ಅಮೌಂಟ್ ನ ನಿಮ್ ಬ್ಯಾಂಕ್ ಇಂದ ಕಟ್ ಮಾಡ್ತಾರೋ ಅಷ್ಟೇ ಅಮೌಂಟ್ ನ ಸರ್ಕಾರನು ಕೂಡ ಹಾಕತ್ತೆ, ಓಕೆನಾ? ಸೊ ಆ ರೀತಿಯಾಗಿ ಏನ್ ಮಾಡುತ್ತೆ ಅಂದ್ರೆ ಅರವತ್ತು ವರ್ಷದವರೆಗೂ ಕೂಡ ನೀವು ಮಾಡ್ಬೇಕು. ಈಗ ಹದಿನೆಂಟು ವರ್ಷದಲ್ಲಿ ನೀವು ಅಕೌಂಟ್ ಓಪನ್ ಮಾಡಿಸಿದ್ರೆ, ಇದನ್ನ ಅಪ್ಲಿಕೇಶನ್ ಹಾಕಿದ್ರೆ ನಿಮಗೆ ಅರವತ್ತು ವರ್ಷ ಕಂಪ್ಲೀಟ್ ಆಗೋವರೆಗೂ ಕೂಡ ನೀವು ಈ ರೀತಿ ಪ್ರತಿ ತಿಂಗಳು ದುಡ್ಡು ಕಟ್ಟಬೇಕಾಗತ್ತೆ. ಅಂಡ್ ದುಡ್ಡನ್ನ ನೀವೇನ್ ಹೋಗಿ ಬಂದು ಕಟ್ಟೋ ಆಗಿಲ್ಲ, ಇದು ಆಟೋ ಡೆಬಿಟ್. ಆಟೋ ಡೆಬಿಟ್ ಅಂದ್ರೆ ಏನು, ನಿಮ್ಮ ಅಕೌಂಟ್ ಅಲ್ಲಿ ಒಂದ್ ಸಾವಿರನೋ ಹತ್ತು ಸಾವಿರನೋ ಎಷ್ಟೋ ದುಡ್ಡು ಇರುತ್ತೆ ಅಲ್ವಾ. ಒಟ್ಟಾರೆ ನೀವು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕೋದ್ರಿಂದ ಪ್ರತಿ ತಿಂಗಳು ನಿಮ್ಮ ಒಂದು ಅಕೌಂಟ್ ಇಂದ ಐವತ್ತೈದು ರೂಪಾಯಿ ಆಟೋಮೆಟಿಕ್ ಆಗಿ ಕಟ್ ಆಗ್ತಾ ಹೋಗುತ್ತೆ ಈ ಒಂದು ಯೋಜನೆಗೋಸ್ಕರ, ಓಕೆನಾ? ಅರ್ಥ ಆಯ್ತಾ? ಈಗ ಹದಿನೆಂಟು ವರ್ಷದಿಂದ ನಲ್ವತ್ತು ವರ್ಷದವರೆಗೂ ಅಂತ ಹೇಳಿದೆ ಅಲ್ವಾ. ಸೊ ಹಾಗಾದ್ರೆ ಯಾವ ಯಾವ ಏಜ್ ನವರು ಎಷ್ಟೆಷ್ಟು ಅಮೌಂಟ್ ಕಟ್ಟಬೇಕು ಈ ಒಂದು ಯೋಜನೆಗೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅಂಡ್ ಪಕ್ಕದಲ್ಲಿ ಚಾರ್ಟ್ ಕೂಡ ಹಾಕಿರ್ತೀನಿ ನೋಡಿ. ಸೊ ಅದ್ರಲ್ಲಿ ನೋಡಿದ್ರೆ ನಿಮ್ಗೆ ಎಷ್ಟು ವರ್ಷದವ್ರು ಇದ್ದೀರಾ, ಎಷ್ಟು ಅಮೌಂಟ್ ಕಟ್ಟಬೇಕು ಅಂತ ಗೊತ್ತಾಗತ್ತೆ. ಫಾರ್ ಎಕ್ಸಾಂಪಲ್ ಇನ್ನೊಂದು ಹೇಳ್ಬಿಡ್ತೀನಿ, ನೀವೇನಾದ್ರೂ ಒಂದ್ ಇಪ್ಪತ್ತೈದು ವರ್ಷದವ್ರು ಇರ್ತೀರಾ ಅನ್ಕೊಳ್ಳಿ. ಸೊ ಇವಾಗ ನೀವು ಅಕೌಂಟ್ ಓಪನ್ ಮಾಡಿಸ್ತಿದ್ದೀರಾ ಅಂದ್ರೆ ನೀವು ಪ್ರತಿ ತಿಂಗಳು ಅರವತ್ತು ರೂಪಾಯಿ ಕಟ್ಟಬೇಕಾಗತ್ತೆ. ನಿಮಗೆ ಅರವತ್ತು ವರ್ಷ ಆಗೋವರೆಗೂನು, ಒಂದ್ ತಿಂಗಳು ಮಾತ್ರ ಅಲ್ಲ, ನೀವ್ ಅರವತ್ತು ವರ್ಷಕ್ಕೆ ಬರೋವರೆಗೂ ಕೂಡ ನೀವು ಪ್ರತಿ ತಿಂಗಳು ಅರವತ್ತು ರೂಪಾಯಿ ಕಟ್ಟಬೇಕು. ನೀವು ಅರವತ್ತು ವರ್ಷ ಆದ್ಮೇಲೆ ಯಾವ ದುಡ್ಡು ಕಟ್ಟೋ ಆಗಿಲ್ಲ. ಸರ್ಕಾರ ಏನ್ ಮಾಡುತ್ತೆ, ನಿಮ್ಮ ಅಕೌಂಟ್ಗೆ ಪ್ರತಿ ತಿಂಗಳು ಯಾವ ಅಕೌಂಟ್ ಇಂದ ಕಟ್ಟಾಗ್ತಾ ಇತ್ತು ಅದೇ ಅಕೌಂಟ್ಗೆ ಮೂರ್ ಮೂರ್ ಸಾವಿರ ರೂಪಾಯಿ ಪಿಂಚಣಿ ಅಂತ ಹೇಳ್ಬಿಟ್ಟು ಕೊಡುತ್ತೆ. ಅರ್ಥ ಆಗ್ತಾ ಇದೆಯಾ? ಸೊ ಇನ್ನ ಯಾರೋ ನಮ್ಗೆ ನಲ್ವತ್ತು ವರ್ಷ ಆಗಿದೆ ಅನಿತಾ, ಹಾಗಾದ್ರೆ ನಾವೆಷ್ಟು ಕಟ್ಬೇಕು? ನಾವ್ ಹಾಗಾದ್ರೆ ನಲ್ವತ್ತು ವರ್ಷದಿಂದ ಅರವತ್ತು ವರ್ಷ ಅಂದ್ರೆ ಇಪ್ಪತ್ತು ವರ್ಷ ಹಣ ಕಟ್ಬೇಕಲ್ವಾ? ಸೊ ಎಷ್ಟ್ ಕಟ್ಬೇಕು ಅಂತ ಹೇಳಿ ಕೇಳ್ತೀರಾ. ನಲ್ವತ್ತು ವರ್ಷದವ್ರಿಗೆ ಇನ್ನೂರು ರೂಪಾಯಿ ಕಟ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಇಲ್ಲಿ ಚಾರ್ಟ್ ಅಲ್ಲಿ ಬರ್ತಾ ಇದೆ ನೋಡಿ, ಯಾವ್ಯಾವ ವರ್ಷದವ್ರು ಎಷ್ಟೆಷ್ಟು ಕಟ್ಬೇಕು ಅಂತ. ಸೊ ಆ ಒಂದು ಇನ್ನೂರು ರೂಪಾಯ ನೀವು ಅರವತ್ತು ವರ್ಷ ಆಗೋವರೆಗೂ ಕೂಡ ಕಟ್ಬೇಕು, ಓಕೆನಾ? ಸೊ ಅರವತ್ತು ವರ್ಷದವರೆಗೂ ಇನ್ನೂರ್ ಇನ್ನೂರ್ ಕಟ್ತಾ ಹೋಗಿರ್ತೀರಾ, ಸರ್ಕಾರ ಕೂಡ ಇನ್ನೂರ್ ಇನ್ನೂರ್ ಹಾಕೊಂಡು ಹೋಗಿರುತ್ತೆ. ನಿಮ್ಗೆ ಅರವತ್ತೊಂದು ವರ್ಷ ಆಯ್ತು ಅಂದ ತಕ್ಷಣ ಸೊ ನೀವು ಯಾವ ಹಣವನ್ನು ಕಟ್ಟೋ ಆಗಿಲ್ಲ. ಆಗ ಮೋದಿ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ನಿಮ್ಮ ಅಕೌಂಟ್ಗೆ ಮೂರ್ ಮೂರ್ ಸಾವಿರ ರೂಪಾಯಿ ಹಣ ಕ್ರೆಡಿಟ್ ಮಾಡ್ತಾ ಹೋಗತ್ತೆ, ಓಕೆನಾ? ಸೊ ಈ ರೀತಿಯಾಗಿ ಇರೋದು. ಯಾವುದೇ ರೀತಿ ಬರೀ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಮಾಡಿಸಿದ ತಕ್ಷಣ ನಿಮ್ಗೆ ಮೂರ್ ಮೂರ್ ಸಾವಿರ ರೂಪಾಯಿ ದುಡ್ಡು ಯಾರು ಕೊಡೋದಿಲ್ಲ. ನೀವು ತಿಳ್ಕೊಂಡಿರೋದು ತಪ್ಪು. ನಿಮ್ಗೆ ಯಾರೇ ಜನಗಳು ಹೇಳಿರ್ಲಿ ಅದು ಸುಳ್ಳು ಸುದ್ದಿನೇ, ಅರ್ಥ ಆಗ್ತಾ ಇದೆಯಾ? ಸೊ ಈ ರೀತಿ ನಿಮ್ಮ ಹತ್ರ ಹಣ ಕಟ್ಟಿಸ್ಕೊಂಡು ಕೊಡುವಂತ ಯೋಜನೆ ಇದು. ಸೊ ಈಗ ನಿಮ್ಗೇನೋ ಇಂಟ್ರೆಸ್ಟ್ ಇರುತ್ತೆ, ಹೋಗ್ಲಿ ಬಿಡು ಅರವತ್ತು ರೂಪಾಯಿ ಇನ್ನೂರು ರೂಪಾಯಿ ಬರೀ ಐವತ್ತು ರೂಪಾಯಿ ಅಲ್ವಾ ಕಟ್ಟೇ ಬಿಡೋಣ, ನಮ್ಗೆ ಏಜ್ ಆದಂತ ಕಾಲಕ್ಕೆ ಮೂರ್ ಮೂರ್ ಸಾವಿರ ರೂಪಾಯಿ ಪಿಂಚಣಿ ಸಿಗುತ್ತಲ್ಲ ಅಂತ ಹೇಳಿ ನಿಮ್ಗೆ ಆಸೆ ಆಗತ್ತೆ ಅನ್ಕೊಳ್ಳಿ. ಸೊ ಇನ್ನೊಂದು ಡೌಟ್ ಬಂದ್ಬಿಡುತ್ತೆ ಇವಾಗ. ಸೊ ಅರವತ್ತು ವರ್ಷದವರೆಗೂ ಬದುಕೋದೇ ಹೆಚ್ಚು ಇವತ್ತಿನ ಕಾಲದಲ್ಲಿ, ಹೌದಾ? ಸೊ ಬದುಕುದ್ವಿ ಅಂತ ಅಂದ್ರೂ ಕೂಡ ಒಂದ್ ಅರವತ್ತೈದು ವರ್ಷಕ್ಕೆ ಯಾರಾದ್ರೂ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಿರೋರು ತೀರ್ಕೊಂಡ್ಬಿಡ್ತೀರಾ ಅನ್ಕೊಳ್ಳಿ, ಓಕೆನಾ? ಒಂದ್ ಅರವತ್ತೈದನೇ ವರ್ಷದಲ್ಲೋ ಅಥವಾ ಅರವತ್ ಮೂರನೇ ವರ್ಷದಲ್ಲೋ ಏನೋ ತೀರ್ಕೊಂಡ್ಬಿಡ್ತಾರೆ. ಸೊ ಆಗೇನಾಗತ್ತೆ ಆ ದುಡ್ಡು ಅಂತ ಅಂದ್ರೆ ನೀವು ನಾಮಿನಿ ಕೊಟ್ಟಿರ್ತೀರಲ್ಲ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಆ ನಾಮಿನಿಗೆ ಕ್ರೆಡಿಟ್ ಆಗತ್ತೆ, ಓಕೆನಾ? ಅದು ಎಷ್ಟು ಬರುತ್ತೆ? ಮೂರ್ ಮೂರ್ ಸಾವಿರ ರೂಪಾಯಿ ಬರೋದಿಲ್ಲ. ಅವ್ರಗಳಿಗೆ ಏನಾಗುತ್ತೆ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಹೋಗುತ್ತೆ. ಅಂದ್ರೆ ಒಂದೂವರೆ ಸಾವಿರ ರೂಪಾಯಿ ನೀವು ನಾಮಿನಿ ಕೊಟ್ಟಿರೋರ್ಗೆ ಪ್ರತಿ ತಿಂಗಳು ಅವ್ರು ಬದುಕಿರೋ ವಸ್ತು ದಿನನೂ ಕೂಡ ಅವ್ರಿಗೆ ಹಣ ಹೋಗುತ್ತೆ. ಇದೊಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹಾಗೆ ಇನ್ನೊಂದು ನಿಮ್ಗೆ ಇವಾಗ ಡೌಟ್ ಬರ್ಬೋದು, ಅಂದ್ರೆ ನಿಮ್ಗೆ ಈ ರೀತಿ ಡೌಟ್ ಬರ್ಬೋದು ಅಂತ ನಾನು ಯೋಚನೆ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಈಗ ಹಣ ಏನೋ ಕಟ್ತಾ ಇರ್ತೀರಾ, ನಿಮ್ಗೆ ಅರವತ್ತು ವರ್ಷ ಇನ್ನೂ ಆಗೇ ಇರೋದಿಲ್ಲ, ಮಧ್ಯದಲ್ಲೇ ಏನಾದ್ರೂ ಸಾವು ಬಂದು ಸಾಯ್ತಾರೆ ಅಂತ ಅನ್ಕೊಳ್ಳಿ, ಓಕೆನಾ? ಸೊ ದುಡ್ಡು ಕಟ್ಟಿರ್ತೀವಿ, ಈಗ ಏನ್ ಮಾಡೋದು, ನಮ್ ದುಡ್ಡೆಲ್ಲ ಹಂಗಾದ್ರೆ ಗೌರ್ಮೆಂಟ್ ಹೋಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಸೊ ನಿಮ್ದೇನು ತೀರ್ಕೊಂತೀರಲ್ವಾ ಅವಾಗ ನಾಮಿನಿ ಕೊಟ್ಟಿರ್ತೀರಲ್ಲ ಅವರು ನಿಮ್ಮ ಒಂದು ಯೋಜನೆಯನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಅವರೇ ದುಡ್ಡನ್ನ ಕಟ್ಕೊಂಡು ಹೋಗ್ಬೋದು, ಓಕೆನಾ? ಅಥವಾ ಇಲ್ಲ ನಾವು ದುಡ್ಡು ಕಟ್ಟೋದಿಲ್ಲ, ಈಗ ಸ್ಟಾಪ್ ಮಾಡ್ಬಿಡ್ತೀವಿ, ಅವ್ರು ಎಷ್ಟು ವರ್ಷ ಕಟ್ಟಿದಾರೋ ಅಷ್ಟೇನೆ ಅಂತ ಅಂದ್ರೆ, ಈಗ ನೀವ್ ಎಷ್ಟನೇ ವರ್ಷದಿಂದ ಹಣ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡಿದೀರಾ, ನೀವ್ ಎಷ್ಟನೇ ಏಜ್ ಅಲ್ಲಿ ತೀರ್ಕೊಂಡಿರ್ತೀರಾ, ಅಷ್ಟು ನೀವು ಎಷ್ಟು ಅಮೌಂಟ್ ಟೋಟಲ್ ಕಟ್ಟಿರ್ತೀರಲ್ಲ ಅದಕ್ಕೆ ಬಡ್ಡಿ ಸೇರಿಸಿ ನಿಮ್ಮ ನಾಮಿನಿಗೆ ವಾಪಸ್ ಹಣವನ್ನ ಕೊಡ್ತಾರೆ ಆ ಒಂದು ಯೋಜನೆಯನ್ನ ಕ್ಯಾನ್ಸಲ್ ಮಾಡಿ. ಹಾಗಾದ್ರೆ ನಾವ್ ಎಲ್ಲಿಗೆ ಹೋಗಿ ಈ ರೀತಿ ಕೇಳ್ಬೇಕು ಅಂದ್ರೆ ನಿಮ್ಮ ಬ್ಯಾಂಕ್ ಅಲ್ಲೇನೆ, ನೀವು ಬ್ಯಾಂಕ್ ಅಕೌಂಟ್ ಯಾವ್ದನ್ನ ಕೊಟ್ಟಿರ್ತೀರಾ ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಆ ಬ್ಯಾಂಕ್ಗೆ ಹೋಗಿ ವಿಚಾರಿಸಿದಾಗ ಅವರು ಆ ಒಂದು ಯೋಜನೆಗೆ ನಿಮ್ ಬ್ಯಾಂಕ್ ಅಕೌಂಟ್ ಇಂದ ಹೌದು ದುಡ್ಡು ಕಟ್ಟಾಗ್ತಾ ಇದೆ, ಇವ್ರು ಬೇಡ ಅಂತಿದ್ದಾರೆ, ಕ್ಯಾನ್ಸಲ್ ಮಾಡ್ಬೇಡ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡ್ಬಿಟ್ಟು ಸೊ ಅದಕ್ಕೆ ಬಡ್ಡಿ ಎಷ್ಟು ಬಂದಿರುತ್ತೆ ಅಷ್ಟು ದಿನದಿಂದ ಅದನ್ನ ಸೇರಿಸಿ ನಿಮ್ಗೆ ಅಮೌಂಟ್ ಕೊಡ್ತಾರೆ, ಓಕೆನಾ? ಸೊ ಈ ಒಂದು ಯೋಜನೆ ಹೆಸರು ಈಗ ಗೊತ್ತಾಗಿದೆ ನಿಮ್ಗೆ, ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿಯಾಗಿ ಇರುವಂತದ್ದು ಅರ್ಥ ಆಗ್ತಾ ಇದೆಯಾ? ಸೊ ಸರ್ಕಾರ ಏಜ್ ಆದಾಗ ಮೂರ್ ಮೂರ್ ಸಾವಿರ ರೂಪಾಯಿ ಕೊಟ್ರೆ ಸೊ ಎಲ್ಲೂ ಹೊರಗಡೆ ಅರವತ್ತು ವರ್ಷ ಆದ್ಮೇಲೆ ಕೆಲ್ಸಕ್ಕೆಲ್ಲ ಹೋಗಕ್ ಆಗೋದಿಲ್ಲ, ಅವ್ರಿಗೊಂದು ಉಪಯೋಗ ಆಗತ್ತೆ. ಈಗ ಒಂದೇ ಸತಿ ದುಡ್ಡು ಇಟ್ಕೊಳ್ಳಿ ಅಂತ ಹೇಳಿದ್ರೆ ನಮ್ಮಂತ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನಗಳು ಎಲ್ಲರೂ ಬ್ಯಾಂಕ್ ಅಕೌಂಟ್ ಅಲ್ಲಿ ಸೇವಿಂಗ್ಸ್ ಅಂತ ಮಾಡಿ ಇಟ್ಕೊಂಡಿರೋದಿಲ್ಲ. ಈ ರೀತಿ ಒಂದ್ ಅರವತ್ತು ರೂಪಾಯಿ ನೂರು ರೂಪಾಯಿ ಪ್ರತಿ ತಿಂಗಳು ಕಟ್ಟಾಗ್ಲಿ ಬಿಡು, ಎಲ್ಲೆಲ್ಲೋ ಖರ್ಚು ಮಾಡ್ತಿರ್ತೀವಲ್ಲ ಅಂತ ಹೇಳಿದ್ರೆ ಸೊ ಈ ರೀತಿ ಜನಗಳು ಇನ್ವೆಸ್ಟ್ ಮಾಡಿದ್ರೆ ಕೊನೆಗಾಲಕ್ಕೆ ಅವ್ರಿಗೆ ಮೂರ್ ಮೂರ್ ಸಾವಿರ ರೂಪಾಯಿ ಬರುತ್ತಲ್ಲ ಅಂತ ಹೇಳಿ ಸರ್ಕಾರ ಈ ರೀತಿ ಚಿಂತನೆ ಮಾಡಿ ನಿಮ್ಗೆ ಈ ಒಂದು ಯೋಜನೆ ಲಾಭವನ್ನ ಕೊಡ್ತಾ ಇದೆ, ಓಕೆನಾ? ಬಟ್ ಇಲ್ಲಿ ಜನಗಳು ಕನ್ಫ್ಯೂಸ್ ಆಗಿರೋದೇನು ಅಂತ ಅಂದ್ರೆ ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಇದ್ದವ್ರಿಗೆ ಮೋದಿ ಸರ್ಕಾರ ಮೂರ್ ಮೂರ್ ಸಾವಿರ ರೂಪಾಯಿ ಕೊಡುತ್ತೆ ಅಂತ ಹೇಳಿ ಸೊ ಸುಮ್ನೆ ಸಾಲ್ಗಟ್ಟಿ ನಿಂತ್ಕೊಂಡ್ಬಿಟ್ಟು ಪೋಸ್ಟ್ ಆಫೀಸ್ ನಲ್ಲಿ ಅಲ್ಲಿ ಖಾತೆ ತೆರೀತಾ ಇದ್ದಾರೆ. ದಯವಿಟ್ಟು ಯಾರು ಕೂಡ ಆ ರೀತಿ ಮಾಡಕ್ ಹೋಗ್ಬೇಡಿ, ಓಕೆನಾ?
ಅಂಡ್ ನೀವುಗಳು ಕೆಲವೊಬ್ರು ಕಮೆಂಟ್ ಕೂಡ ಮಾಡ್ತೀರಾ, ಅನಿತಾ ನೀವು ಕೂಡ ತಮ್ನೈಲು ಮತ್ತೆ ಟೈಟಲ್ ಅಲ್ಲಿ ಅದೇ ರೀತಿ ಹಾಕಿದ್ರಲ್ಲ, ನಾವು ಅದನ್ನ ನೋಡೇ ಕ್ಲಿಕ್ ಮಾಡಿದ್ವಿ, ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಇದ್ದವ್ರಿಗೆ ನಮಗೆ ದುಡ್ಡು ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾನ್ ಯಾಕೆ ಹಾಕಿದೀನಿ ಅಂದ್ರೆ ನೀವು ಆ ರೀತಿ ಇದ್ರೆ ಮಾತ್ರನೇ ಕ್ಲಿಕ್ ಮಾಡ್ತೀರಾ. ಪೋಸ್ಟ್ ಆಫೀಸ್ ಅಲ್ಲಿ ಈ ರೀತಿ ಇದ್ರೆ ದುಡ್ಡು ಬರಲ್ಲ ಅಂತಂದ್ರೆ ಯಾರು ಕ್ಲಿಕ್ ಮಾಡಿ ನೋಡ್ತೀರಾ? ಖಂಡಿತ ಕ್ಲಿಕ್ ಮಾಡಿ ನೋಡೋದಿಲ್ಲ. ಇಲ್ಲಿ ಜನಗಳು ಏನಾಗುತ್ತೆ ಅಂದ್ರೆ ಸುಳ್ಳು ಹೇಳಿದವ್ರಿಗೆ ಹಾಗೆ ಬಂಡ್ ಬಂಡದ್ ಮಾತಾಡೋರ್ಗೆ ನಂಬೋದ್ ಜಾಸ್ತಿ. ಸೊ ನಮ್ ರೀತಿ ನಿಜ ಹೇಳೋರ್ನೇ ನಂಬೋದಿಲ್ಲ ನೀವುಗಳು. ಸೊ ಹಂಗಾಗಿ ಆ ರೀತಿ ನೋಡಿದ್ರೆ ಅಟ್ಲೀಸ್ಟ್ ಒಳಗಡೆ ವಿಡಿಯೋ ನೋಡಕ್ ಬರ್ತಾರೆ, ಆಗ ಕರೆಕ್ಟ್ ಆದಂತ ಇನ್ಫಾರ್ಮೇಶನ್ ಜನಗಳಿಗೆ ತಿಳಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಆ ರೀತಿ ತಮ್ನೈಲ್ ಮತ್ತೆ ಟೈಟಲ್ ನ ಕೊಟ್ಟಿದ್ದೀನಿ ಅಷ್ಟೇನೆ, ಯಾರು ಕೂಡ ತಪ್ಪಾಗಿ ತಿಳ್ಕೊಬೇಡಿ. ಸೊ ಇವಾಗ ನಿಮ್ಗೆ ನಿಜಾಂಶ ಏನು ಅಂತ ಗೊತ್ತಾಯ್ತಲ್ವಾ? ಆದ್ಮೇಲೂ ಕೂಡ ಏ ಅನಿತಾ ಮೇಡಮ್ ಏನಾದ್ರೂ ಹೇಳಪ್ಪ, ಇನ್ನೂರು ರೂಪಾಯಿ ಹೋದ್ರು ಹೋಗ್ಲಿ, ಬೇರೆ ಯಾರೋ ಹೇಳಿದ್ರು ಪೋಸ್ಟ್ ಆಫೀಸ್ ಅಲ್ಲಿ ಅಕೌಂಟ್ ಇದ್ರೆ ದುಡ್ಡು ಬರುತ್ತೆ ಅಂತ ನಾವು ಮಾಡ್ಸೇ ಬಿಡ್ತೀವಿ ಅಂತ ಮಾಡ್ಸೋರಿದ್ರೆ ಖಂಡಿತವಾಗ್ಲೂ ನೀವು ಮಾಡಿಸ್ಕೋಬಹುದು. ಅದರಿಂದ ನಿಮ್ಗೆ ಏನು ಉಪಯೋಗ ಆಗಲ್ಲ ಮುಂದಿನ ದಿನಗಳಲ್ಲೂ ಕೂಡ. ಒಟ್ಟಾರೆ ಇನ್ನೊಂದು ಅಕೌಂಟ್ ಓಪನ್ ಮಾಡಿಸ್ದಂಗ ಆಗುತ್ತೆ ಪೋಸ್ಟ್ ಆಫೀಸ್ ನಲ್ಲಿ ಅಷ್ಟೇ ಆಗುವಂತದ್ದು. ಸೊ ಇದ್ರ ಮೇಲೆ ನಿಮ್ ಇಷ್ಟ, ಓಕೆನಾ? ಸೊ ಅದಕ್ಕೆ ಇವತ್ತಿನ ವಿಡಿಯೋ ಇಷ್ಟೇನೆ. ಹೋಪ್ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಅನ್ಕೊಂಡಿದೀನಿ. ಸೊ ನಿಮ್ಗೆ ಉಪಯುಕ್ತ ಅಂತ ಅನ್ಸಿದ್ರೆ ನನ್ನ ವಿಡಿಯೋಗಳು ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ ಹಾಗೆ ಪುಣ್ಯ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಇದೇ ರೀತಿ ನಿಮ್ಗೆ ಹೊಸ ಹೊಸ ವಿಷಯಗಳು ಹಾಗೆ ಗೌರ್ಮೆಂಟ್ ಸ್ಕೀಮ್ಸ್ ಗಳ ಬಗ್ಗೆ ಗೊತ್ತಾಗಬೇಕು ಅಂದ್ರೆ ಸೊ ಪ್ರತಿದಿನ ನಮ್ಮ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರಿ. ಖಂಡಿತ ಮುಂದಿನ ದಿನಗಳಲ್ಲಿ ನಿಮ್ಗೆ ಉಪಯೋಗ ಆಗುವಂತ ವಿಡಿಯೋಸ್ಗಳು ಕೂಡ ಖಂಡಿತ ಒಂದಲ್ಲ ಒಂದಿನ ಬರ್ತಾ ಹೋಗುತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.